ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರ ಗ್ರಹದ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಶುಕ್ರ ಗ್ರಹದ ಮಹಾಪರಿವರ್ತನೆಯು ವಿಶೇಷ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರಿಗೆ ಲಭಿಸಲಿವರು ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು ರ ಡಿಸೆಂಬರ್ ತಿಂಗಳಿನ ಶೂನ್ಯ ಎರಡನೇ ತಾರೀಕಿನ ದಿನದಂದು ಶುಕ್ರದೇವನು ಮಕರ ರಾಶಿಗೆ ಪ್ರವೇಶ ಮಾಡಲಿರುವನು. ಈ ದಿನದಂದು ಶುಕ್ರದೇವನು ಬೆಳಗಿನ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷಕ್ಕೆ ದೇವಗುರು ಬೃಹಸ್ಪತಿ ದೇವನ ರಾಶಿ ಧನು ರಾಶಿಯಿಂದ ನಿರ್ಗಮಿಸುವ ಮೂಲಕ ತನ್ನ ಮಿತ್ರನಾಗಿರುವ ಶನಿದೇವನ ಸ್ವಾಮಿತ್ವದ ಮಕರ ರಾಶಿಗೆ ಪ್ರವೇಶ ಮಾಡಲಿರುವನು. ಇಲ್ಲಿ ಶುಕ್ರದೇವನು ಡಿಸೆಂಬರ್ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದು, ಆ ನಂತರದಲ್ಲಿ ಮತ್ತೆ ಶನಿದೇವನದ್ದೇ ಸ್ವಾಮಿತ್ವದ ಕುಂಭ ರಾಶಿಗೆ ಪರಿವರ್ತನೆಯನ್ನು ಹೊಂದಲಿರುವನು. ಹೀಗಾಗಿ ಇಲ್ಲಿ ಮಕರ ರಾಶಿಯಲ್ಲಿ ಶುಕ್ರದೇವನ ಗೋಚರವು ಹೆಚ್ಚು ಪ್ರಾಮುಖ್ಯತೆಯನ್ನ ಹೊಂದಿರಲಿದೆ. ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಶುಕ್ರಗ್ರಹವು ಮೀನರಾಶಿಯಲ್ಲಿ ಉಚ್ಚ ಪ್ರಭಾವಗಳನ್ನು ಹಾಗೆ ಕನ್ಯಾರಾಶಿಯಲ್ಲಿ ನೀಚ ಪ್ರಭಾವಗಳನ್ನು ಪ್ರದಾನ ಮಾಡುವ ಗ್ರಹನಾಗಿದ್ದಾನೆ. ಅಲ್ಲದೆ ಶುಕ್ರಗ್ರಹವು ತುಲಾ ರಾಶಿ ಮತ್ತು ವೃಷಭ ರಾಶಿಯ ಸ್ವಾಮಿ ಗ್ರಹನಾಗಿರುವುದರೊಂದಿಗೆ ಮಕರ ರಾಶಿ ಮತ್ತು ಕುಂಭ ರಾಶಿಯ ಜಾತಕದವರ ಪಾಲಿಗೆ ಯೋಗಕಾರಕ ಗ್ರಹನೂ ಕೂಡ ಆಗಿರುವನು. ಸಾಮಾನ್ಯವಾಗಿ ಶುಕ್ರದೇವನು ವ್ಯಕ್ತಿಯ ಜೀವನದಲ್ಲಿ ಧನ, ಸಮೃದ್ಧಿ, ಸುಖ, ಆನಂದ, ಆಕರ್ಷಣೆ, ಸೌಂದರ್ಯ, ಯೌವನ, ಪ್ರೇಮ ಸಂಬಂಧ, ಪ್ರೇಮದ ಇಚ್ಛೆ ಜತೆಗೆ ಪ್ರೇಮದಿಂದ ಸಂತುಷ್ಟಿಯಂತಹ ವಿಷಯಗಳನ್ನು ಪ್ರತಿನಿಧಿಸುತ್ತಾನೆ. ಜತೆ ಜತೆಗೆ ಶುಕ್ರದೇವನು ರಚನಾತ್ಮಕತೆ, ಕಲೆ, ಸಂಗೀತ, ಕವಿತೆ, ಡಿಸೈನಿಂಗ್, ಮನೋರಂಜನೆ, ಗ್ಲಾಮರ್, ಫ್ಯಾಷನ್, ಆಭರಣಗಳು, ದುಬಾರಿ ರತ್ನಗಳು, ಶೃಂಗಾರ, ಲಗ್ಜರಿ ಜೀವನದಂತಹ ವಿಷಯಗಳನ್ನು ಸಹ ಪ್ರತಿನಿಧಿಸುತ್ತಾನೆ. ವಿಶೇಷವಾಗಿ ಶುಕ್ರ ಗ್ರಹದ ಕಾರಕವು ಮಹಾಲಕ್ಷ್ಮೀ ಮಾತೆಯಾಗಿದ್ದಾಳೆ. ಹೀಗಾಗಿ ಯಾರ ಪಾಲಿಗೆ ಶುಕ್ರನು ಸದೃಢ ಅವಸ್ಥೆಯಲ್ಲಿ ಗೋಚರಿಸುತ್ತಾನೋ ಅಂತಹ ಜಾತಕದವರ ಮೇಲೆ ಲಕ್ಷ್ಮೀ ಮಾತೆಯ ಶುಭ ಫಲಗಳ ಸುರಿಮಳೆ ಉಂಟಾಗುತ್ತದೆ. ಸದೃಢ ಶುಕ್ರದೇವನಿಂದಾಗಿ ವ್ಯಕ್ತಿಯು ತನ್ನಲ್ಲಿರುವ ಹಣದಿಂದ ಸುಖವನ್ನು ಖರೀದಿಸಬಲ್ಲವನಾಗಿ ಕಂಡುಬರುತ್ತಾನೆ. ಶುಕ್ರದೇವನ ಅನುಗ್ರಹದಿಂದಾಗಿ ವ್ಯಕ್ತಿಯು ಎಲ್ಲ ರೀತಿಯ ಸುಖ ಸೌಲಭ್ಯಗಳನ್ನು ಹೊಂದುತ್ತಾನೆ. ಭೋಗ, ವಿಲಾಸಿನ, ಐಷಾರಾಮಿತನದ ಫಲಗಳನ್ನು ಪಡೆದುಕೊಳ್ಳುತ್ತಾನೆ. ವಿಶೇಷವಾಗಿ ಭೂಮಿ, ಭವನದಿಂದಲೂ ಸುಖವನ್ನು ಹೊಂದಬಲ್ಲವನಾಗಿ ಕಂಡುಬರುತ್ತಾನೆ. ಅದೇ ಶುಕ್ರದೇವನು ವ್ಯಕ್ತಿಯ ಪಾಲಿಗೆ ದುರ್ಬಲನಾಗಿದ್ದರೆ ಅಂತಹ ವ್ಯಕ್ತಿಯು ಸುಖದಿಂದ ವಂಚಿತನಾಗುವುದು, ಗುಪ್ತ ರೋಗಗಳಿಗೆ ಈಡಾಗುವುದು ಆಗುತ್ತದೆ. ಅಲ್ಲದೆ ಜೀವನದಲ್ಲಿ ಯಾವ ರೀತಿಯ ಸುಖವನ್ನು ಸಹ ಹೊಂದಲು ವ್ಯಕ್ತಿಗೆ ಸಾಧ್ಯವಾಗದೆ ನಿತ್ಯ ಜೀವನದಲ್ಲಿ ಅತಿಯ ಕಷ್ಟಗಳನ್ನು ಎದುರಿಸಬೇಕಾಗಿ ಬರುತ್ತದೆ.
ಇನ್ನು ಇಷ್ಟೆಲ್ಲ ಮಹತ್ವಪೂರ್ಣತೆಯನ್ನು ಹೊಂದಿರುವ ಶುಕ್ರದೇವನು ಈಗ ಡಿಸೆಂಬರ್ ತಿಂಗಳಿನ ಎರಡನೇ ತಾರೀಕಿನಿಂದ ಮಕರ ರಾಶಿಯಲ್ಲಿ ಗೋಚರಿಸ ಹೊರಟಿದ್ದು, ಈ ಗೋಚರ ಕಾಲದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನ ಈಗ ತಿಳಿದುಕೊಳ್ಳುವುದಾದರೆ, ಶುಕ್ರದೇವನು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಪಂಚಮ ಮತ್ತು ದ್ವಾದಶ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಅಂದರೆ ಮಿಥುನ ರಾಶಿಯ ಜಾತಕದವರ ಸಂತಾನ ಮತ್ತು ಸಮೃದ್ಧಿಯ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಈ ಗೋಚರಾವಧಿಯಲ್ಲಿ ಶುಕ್ರದೇವನು ಮಿಥುನ ರಾಶಿಯ ಅಷ್ಟಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ಇಲ್ಲಿ ಶುಕ್ರದೇವನ ಅಷ್ಟಮ ಭಾವದ ಗೋಚರ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಿಶ್ರ ಫಲಗಳಿಂದ ಕೂಡಿರಬಹುದಾಗಿವೆ. ಆದಾಗ್ಯೂ ಅಷ್ಟಮ ಭಾವವು ಆಕಸ್ಮಿಕ ಪರಿವರ್ತನೆ ಮತ್ತು ವಿದೇಶ ಯಾತ್ರೆಗಳ ಭಾವವಾಗಿದ್ದು, ಹೀಗಾಗಿ ಈ ಎಲ್ಲಾ ಕ್ಷೇತ್ರಗಳ ಮೇಲೆ ಶುಕ್ರದೇವನ ಸಕಾರಾತ್ಮಕ ಪ್ರಭಾವಗಳು ಕಂಡುಬರಲಿವೆ. ಆದರೆ ಇಲ್ಲಿ ಶುಕ್ರದೇವನು ನಿಮ್ಮ ಅಷ್ಟಮ ಭಾವದಲ್ಲಿ ವಿರಾಜಮಾನನಾಗಿರುವುದರೊಂದಿಗೆ ನಿಮ್ಮ ಧನ ಭಾವದ ಮೇಲೂ ದೃಷ್ಟಿಯನ್ನ ನೆಡಲಿದ್ದಾನೆ. ಹೀಗಾಗಿ ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಅನುಕೂಲಕರ ಫಲಗಳ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ನೀವು ನಿಮ್ಮ ಪಾಲುದಾರರೊಂದಿಗೆ ಸೇರಿಕೊಂಡು ಮಾಡಲಾಗುವ ಹೂಡಿಕೆಯೊಂದು ನಿಮಗೆ ದೊಡ್ಡ ಮಟ್ಟದ ಲಾಭವನ್ನು ಸಹ ಕರುಣಿಸಬಹುದಾದ ಸಾಧ್ಯತೆ ಇರಲಿದೆ. ಜತೆ ಜತೆಗೆ ಇಲ್ಲಿ ನೀವು ವೈದಿಕ ಜ್ಯೋತಿಷ್ಯ, ಗುಪ್ತ ವಿಜ್ಞಾನ, ಶೋಧ ಕಾರ್ಯಗಳನ್ನು ಈ ಅವಧಿಯಲ್ಲಿ ಪ್ರಾರಂಭಿಸಬಹುದಾಗಿದ್ದು, ಇಲ್ಲಿ ನಿಮಗೆ ಅನುಕೂಲಕರ ಪರಿಣಾಮಗಳ ಪ್ರಾಪ್ತಿ ಉಂಟಾಗಲಿದೆ. ಆದರೆ ಉಳಿದಂತೆ ಇಲ್ಲಿ ನೀವು ಖಂಡಿತ ಒಂದಿಷ್ಟು ಎಚ್ಚರಿಕೆಯನ್ನು ಸಹ ಹೊಂದಿರಬೇಕಾಗಿ ಬರಲಿದೆ. ಕಾರಣ ಇಲ್ಲಿ ಅಷ್ಟಮ ಭಾವದಲ್ಲಿ ವಿರಾಜಮಾನನಾಗಿರುವ ಶುಕ್ರದೇವನು ನಿಮ್ಮಲ್ಲಿ ಅತೀವ ಲಾಲಸೆ ಅಥವಾ ಐಷಾರಾಮಿಯ ಗುಣ ಸ್ವಭಾವಗಳನ್ನು ವಿಕಸಿತಗೊಳಿಸಲಿದ್ದಾನೆ. ಇಲ್ಲಿ ನೀವು ಸದಾಕಾಲ ಮೋಜು ಮಸ್ತಿಯಲ್ಲಿ ಸಮಯ ವ್ಯಯಿಸುವ ಜತೆಗೆ ಅವೈದ್ಯ ಕಾರ್ಯಗಳತ್ತ ಆಕರ್ಷಣೆ ಹೊಂದುವ ಸಾಧ್ಯತೆಗಳು ಕೂಡ ಇರಲಿದೆ. ಇಲ್ಲಿ ನೀವು ಇತರರೊಡನೆ ಸೇರಿಕೊಂಡು ಅನಗತ್ಯ ಯಾತ್ರೆಗಳಿಗೂ ತೆರಳಬಹುದಾದ ಸಾಧ್ಯತೆ ಇರಲಿದೆ. ಇಲ್ಲಿ ನೀವು ನಿಮ್ಮ ಶಕ್ತಿ ಮೀರಿದ ಕಾರ್ಯಗಳಿಗೂ ಕೈ ಹಾಕಬಹುದಾಗಿದ್ದು, ಈ ಎಲ್ಲ ಕಾರ್ಯಗಳಿಂದಾಗಿ ಇಲ್ಲಿ ನೀವು ಅತಿಯಾದ ಹಣಕಾಸಿನ ಖರ್ಚುಗಳನ್ನು ಸಹ ಮಾಡಬೇಕಾಗಿ ಬರಲಿದೆ. ಇಲ್ಲಿ ನಿಮ್ಮ ಸ್ವಯ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳಲು ನೀವು ಅನೇಕ ರೀತಿಯಲ್ಲಿ ಧನ ವ್ಯಯವನ್ನ ಮಾಡಲಿದ್ದೀರಿ. ಇದು ಖಂಡಿತ ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರಬಹುದಾಗಿದ್ದು, ಈ ಸಂಬಂಧ ವಿಶೇಷ ಎಚ್ಚರಿಕೆ ಹೊಂದಿರಬೇಕು. ಹಾಗೆ ಈ ಅವಧಿಯಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳ ಕುರಿತಾಗಿ ಒಂದಿಷ್ಟು ಬೇಜವಾಬ್ದಾರಿತನವನ್ನು ಸಹ ತೋರುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ನೀವು ಖಂಡಿತ ವಿಶೇಷ ಎಚ್ಚರಿಕೆಯನ್ನ ಹೊಂದಿರಬೇಕು. ಇಲ್ಲಿ ನೀವು ಅನಗತ್ಯ ವಿಷಯಗಳಲ್ಲಿ ತಲೆ ಹಾಕುವುದರ ಮೂಲಕ ನಿಮ್ಮ ವೃತ್ತಿ ಜೀವನದ ಕುರಿತಾಗಿ ಸಾಕಷ್ಟು ನಿಷ್ಕಾಳಜಿ ಹೊಂದಿರಲಿದ್ದೀರಿ. ಇದರ ಪರಿಣಾಮ ನಿಮ್ಮ ಕೆಲಸ ಕಾರ್ಯಗಳು ಇಲ್ಲಿ ಪೆಂಡಿಂಗ್ ಆಗಿ ಉಳಿದುಕೊಳ್ಳಬಹುದಾಗಿದ್ದು, ಇದು ನಿಮ್ಮ ಹಿನ್ನಡೆಗೂ ಇಲ್ಲಿ ಕಾರಣವಾಗಿರಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ನೌಕರಿಯ ಕ್ಷೇತ್ರದಲ್ಲಿ ನಿಮ್ಮ ಅತಿರೇಕದ ವರ್ತನೆ ಇತರ ಅಸಹನೆಗೂ ಕಾರಣವಾಗಲಿದೆ. ಇದರಿಂದಾಗಿ ಇಲ್ಲಿ ನಿಮಗೆ ಅಸಹಕಾರದ ಪ್ರಾಪ್ತಿ ಉಂಟಾಗಲಿದೆ. ಪರಿಣಾಮ ಸ್ವರೂಪ ನೀವು ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅನಗತ್ಯ ಸಮಸ್ಯೆಗಳಿಗೂ ಈಡಾಗಬೇಕಾಗಿ ಬರಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ವೃತ್ತಿ ಜೀವನದ ಕುರಿತಾಗಿ ಹೆಚ್ಚು ಫೋಕಸ್ಡ್ ಆಗಿರಬೇಕು.
ಇಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳಿಗೇನೆ ಮೊದಲ ಪ್ರಾಶಸ್ತ್ಯವನ್ನ ನೀಡಬೇಕು. ಕಾರ್ಯಸ್ಥಳದಲ್ಲಿ ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ನೀವು ಅತ್ಯುತ್ತಮ ರೀತಿಯಲ್ಲಿ ನಿಭಾಯಿಸಬೇಕು. ವಿಶೇಷವಾಗಿ ಇಲ್ಲಿ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ನಿಮ್ಮ ಅಧೀನ ಕರ್ಮಚಾರಿಗಳನ್ನು ಹೆಚ್ಚು ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯಬೇಕು. ಹೀಗೆ ಮಾಡಿದಲ್ಲಿ ಮಾತ್ರ ನಿಮಗೆ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಖಂಡಿತ ಇಚ್ಛಿತ ಫಲಗಳು ಲಭಿಸಲಿವೆ. ಜತೆಗೆ ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿಯೂ ನೀವು ಬೇಜವಾಬ್ದಾರಿತವನ್ನ ತ್ಯಾಗ ಮಾಡುವುದರ ಮೂಲಕ ಮುನ್ನಡೆಯಬೇಕು. ಇಲ್ಲಿ ನಿಮ್ಮ ಕಾರ್ಯ ಯೋಜನೆಗಳ ಕುರಿತಾಗಿ ಎಂದಿಗೂ ನಿರ್ಲಕ್ಷ್ಯವನ್ನ ಹೊಂದಿರಬಾರದು. ಪ್ರಾರಂಭದಲ್ಲಿ ನಿಮ್ಮ ಪ್ರಯತ್ನಗಳಿಗೆ ಹಿನ್ನಡೆ ಉಂಟಾದರೂ ಕೂಡ ಎದೆಗುಂದದೆ ಮುನ್ನಡೆಯಬೇಕು. ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಗ್ರಾಹಕರ ಕುರಿತಾಗಿ ಹೆಚ್ಚು ಜಾಗ್ರತೆ ಹೊಂದಿರಬೇಕಿದ್ದು, ಗ್ರಾಹಕರ ಸಂತೃಪ್ತಿಗಾಗಿ ಹೆಚ್ಚು ಪರಿಶ್ರಮದಿಂದ ತೊಡಗಿಕೊಳ್ಳಬೇಕು. ಆದಾಗ್ಯೂ ಈ ಅವಧಿಯಲ್ಲಿ ನಿಮಗೆ ಲಭಿಸಲಿರುವ ಕೆಲ ವಿನೂತನ ಯೋಜನೆಗಳು ನಿಮ್ಮ ಪಾಲಿಗೆ ಶುಭಕರವಾಗಿಯೂ ಸಾಬೀತಾಗಬಹುದಾಗಿದ್ದು, ಈ ಯೋಜನೆಗಳನ್ನು ನೀವು ಕೈ ತಪ್ಪಿ ಹೋಗಲು ಬಿಡಬಾರದು. ಇಲ್ಲಿ ನಿಮ್ಮ ಪರಿವಾರದ ಹಿರಿಯರ ಸಲಹೆ ಸೂಚನೆ ಪಡೆದುಕೊಂಡು ಹೊಸ ಯೋಜನೆಗಳಲ್ಲಿ ತೊಡಗಿಕೊಳ್ಳುವಿರಾದರೆ ಖಂಡಿತ ಇಚ್ಛಿತ ಫಲಗಳನ್ನು ನೀವು ಹೊಂದಿರಲಿದ್ದೀರಿ. ಇನ್ನು ಲವ್ ರಿಲೇಶನ್ಶಿಪ್, ಮ್ಯಾರಿಡ್ ಲೈಫ್ ಜೊತೆಗೆ ಪಾರಿವಾರಿ ಜೀವನದಲ್ಲಿಯೂ ನಿಮಗೆ ಮಿಶ್ರ ಫಲಗಳು ಲಭಿಸಬಹುದಾದ ಸಾಧ್ಯತೆಗಳಿರಲಿವೆ. ಒಂದೊಮ್ಮೆ ಇಲ್ಲಿ ನೀವು ಪರಿಸ್ಥಿತಿಯನ್ನು ಅರಿತುಕೊಂಡು ಪರಿಸ್ಥಿತಿಗೆ ಅನುಗುಣವಾಗಿ ನಡೆದುಕೊಳ್ಳುವಿರಾದರೆ ಖಂಡಿತ ನಿಮಗೆ ಹೆಚ್ಚು ಸಮಸ್ಯೆಗಳು ಬಾಧಿಸುವುದಿಲ್ಲ. ಆದಾಗ್ಯೂ ಈ ವಿಶೇಷಾವಧಿಯಲ್ಲಿ ವಿದೇಶದೊಂದಿಗೆ ವ್ಯವಹಾರಿಕ ಸಂಬಂಧವನ್ನು ಹೊಂದಿರುವವರಿಗೆ ಜತೆಗೆ ವಿದೇಶಿಯ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುವವರಿಗೆ ವಿಶೇಷ ಧನಲಾಭದ ಯೋಗವಿರಲಿದೆ. ಅಲ್ಲದೆ ಇಲ್ಲಿ ವಿದೇಶಿಯ ಯಾತ್ರೆಗಳ ಯೋಗವೂ ಕೂಡ ಕೆಲ ಜಾತಕದವರಿಗೆ ಲಭಿಸಬಹುದಾಗಿದೆ. ಇದರ ಜೊತೆಗೆ ಈ ಸಮಯದಲ್ಲಿ ನಿಮಗೆ ಕೋರ್ಟ್ ಕಚೇರಿಯ ಮೊಕದ್ದಮೆಗಳಲ್ಲಿ ಓಡಾಟ ಹೆಚ್ಚಾಗಲಿದೆ. ಹೀಗಾಗಿ ಈ ಸಂಬಂಧದಲ್ಲಿ ಕೊಂಚ ಜಾಗ್ರತೆ ಹೊಂದಿರಬೇಕು. ಹಾಗೆ ಈ ಅವಧಿಯಲ್ಲಿ ನಿಮಗೆ ಅನಾರೋಗ್ಯ ಸಮಸ್ಯೆಗಳು ಕೂಡ ಬಾಧಿಸುವಂತೆ ಕಂಡುಬರಲಿದ್ದು, ಆರೋಗ್ಯ ಸಂಬಂಧಿಯೂ ವಿಶೇಷ ಕಾಳಜಿಯನ್ನು ಹೊಂದಿರಬೇಕು. ಇಲ್ಲಿ ನಿಮ್ಮ ಸಂಗಾತಿಯ ಆರೋಗ್ಯದಲ್ಲಿಯೂ ವ್ಯತ್ಯಯ ಉಂಟಾಗಬಹುದಾಗಿದ್ದು, ಸಂಗಾತಿಯ ಆರೋಗ್ಯದ ಕುರಿತಾಗಿಯೂ ವಿಶೇಷ ಎಚ್ಚರಿಕೆ ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ಶುಕ್ರದೇವನ ಈ ಗೋಚರ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮಿಶ್ರ ಫಲಗಳಿಂದ ಕೂಡಿರಲಿದ್ದು, ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ತಟಸ್ಥವಾಗಿ ಮುಂದುವರೆಯಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಮಾಡಿಕೊಳ್ಳಬೇಕಾದ ವಿಶೇಷ ಪರಿಹಾರೋಪಾಯಗಳ ಕುರಿತಾಗಿ ತಿಳಿದುಕೊಳ್ಳುವುದಾದರೆ, ಶುಕ್ರದೇವನ ಈ ಗೋಚರಾವಧಿಯ ಕಾಲದಲ್ಲಿ ನೀವು ದುರ್ಗಾ ಚಾಲಿಸಾದ ಪಠಣೆ ಮಾಡುವುದು, ಜೊತೆಗೆ ಶುಕ್ರವಾರದ ದಿನದಂದು ಅಕ್ಕಿ, ಮೊಸರು, ಹಾಲು ಅಥವಾ ಬಿಳಿಯ ವಸ್ತ್ರಗಳನ್ನು ದಾನವಾಗಿ ನೀಡುವುದು ಮಾಡಬೇಕು. ಇದರಿಂದಾಗಿ ಈ ಅವಧಿಯಲ್ಲಿ ನಿಮಗೆ ಬಾಧಿಸಬಹುದಾದ ಬಹುತೇಕ ಸಮಸ್ಯೆಗಳು ದೂರಗೊಳ್ಳಲಿವೆ. ವೀಕ್ಷಕರೇ, ಇದಾಗಿತ್ತು ಶುಕ್ರದೇವನ ಮಹಾಪರಿವರ್ತನೆ ಪ್ರಭಾವಗಳ ಕುರಿತಾಗಿರುವ ವಿಶೇಷ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.